ತುಂಬ ಚೆನ್ನಾಗಿದೆ. ಮ್ಯಾಕ್ಸ್ is maximum ಅನ್ನಂಗೆ ಎರಡೂವರೆ ವರ್ಷ ಆದಮೇಲೆ ನಾವು ಬಾಸ್ ಮೂವಿ ನೋಡ್ತಾ ಇದ್ದೀವಿ. ತುಂಬ ಖುಷಿ ಆಯಿತು ಸರ್ ನೋಡಿ. ಸೊ ನಮ್ಮ ಸುದೀಪ್ ಸರ್ನ ಒಂದೊಂದು ವ್ಯೂ ಅಲ್ಲಿ ನಾವು ನೋಡಿ ತುಂಬ ಖುಷಿ ಪಟ್ವಿ. ಆಸ್ ಅ ಫ್ಯಾನ್ ನಾನು ನೋಡಬೇಕು ಅಂದರೆ ಇನ್ನು ಒಂದು ಪ್ರಿಯಾ ಮೇಡಮ್ ಜೊತೆ ಕೂತ್ಕೊಂಡು ನಾನು ಮೂವಿ ನೋಡಿದೆ. ಪ್ರಿಯಾ ಮೇಡಮ್ ಆಸ್ ಅ ಫ್ಯಾನ್ ಕೂತ್ಕೊಂಡು ಮೇಡಮು ಅಷ್ಟೇ ಫುಲ್ಲು ಕಿರ್ಚ್ತಾ ಇದ್ರು ಸುದೀಪ್ ಸರ್ ಬಂದ ನೋಡಿ. ಸೊ ಮೂವಿ ಮಾತ್ರ ಅವಸಮ್ ಆಗಿದೆ ಸರ್. ಮ್ಯಾಕ್ಸ್ is maximum ನಮಗೆ ನ್ಯೂ ಇಯರ್ ದೊಡ್ಡ ಗಿಫ್ಟ್ ಅಂತ ಹೇಳ್ಬೋದು sir. Two thousand twenty five start ಆಗೋಕ್ಕಿಂತ ಮುಂಚೆನೇ ಸುದೀಪ್ ಸರ್ ನಮಗೆ ಒಂದು ದೊಡ್ಡ ಗಿಫ್ಟ್ ಕೊಟ್ಬಿಟ್ರು.
ಎಕ್ಸ್ಪೆಕ್ಟ್ ಮಾಡಿದ್ರ ಮ್ಯಾಕ್ಸ್ ಈ ರೀತಿನೇ ಇರುತ್ತೆ ಅಂತ?
ಸರ್, ಮೂವಿ ಚೆನ್ನಾಗಿರುತ್ತೆ ಅಂತ ಗೊತ್ತಿತ್ತು, ಬಟ್ ಆದ್ರೆ ಈ ಎಕ್ಸ್ಪೆಕ್ಟೇಷನ್ ನಿಜವಾಗ್ಲೂ ಇರಲಿಲ್ಲ ಸರ್ ನಮಗೆ. ಈ ಎಕ್ಸ್ಪೆಕ್ಟೇಷನ್ ಇಲ್ಲ. ಆಮೇಲೆ ಸುದೀಪ್ ಸರ್ನ ನಾವು ಈ ತರ ನೋಡ್ತೀವಿ ಅಂತ ನಾವು ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ. ಆ, ತುಂಬಾನೇ ಖುಷಿ ಆಯ್ತು ಸರ್ ಸುದೀಪ್ ಸರ್ನ ನೋಡಿ.
ಎಸ್.
ಥಿಯೇಟ್ರ್ ಅಂತೂ ಫುಲ್ಲು ಆಗಿತ್ತು. ಸೊ ಥಿಯೇಟ್ರ್ ಫುಲ್ ಆದಮೇಲೆ ನಮಗೊಂದು ಭಯ ಇತ್ತು. ಸಿನಿಮಾ ನಾವು ಮೊದಲು ಇಂಟರ್ವ್ಯೂ ಮಾಡುವಾಗೆಲ್ಲ ಹೇಳ್ತಾ ಇದ್ವಿ, ಇದು ಸೀಟ್ ಎಡ್ಜ್ ಮೂವಿ, ಕತೆ ಹೆಂಗೆ ತೊಗೊಂಡೋಗುತ್ತೆ ಅಂದರೆ ನಿಮ್ಗೆ ಎಲ್ಲೂ ಬೋರ್ ಆಗಕ್ಕೆ ಬಿಡಲ್ಲ, ಎಲ್ಲೂ ಆಚೆ ಈಚೆ ಅಲ್ಲಾಡಕ್ಕೆ ಬಿಡಲ್ಲ ನಿಮ್ಮನ್ನು, ಆ ಥರ ಕರ್ಕೊಂಡೋಗುತ್ತೆ ಕತೆ. ಸುದೀಪ್ ಸರ್ ಕೂಡ ಹಂಗೆ ಕಾಣಿಸ್ತಾರೆ, ಹಂಗೆ ಆ್ಯಕ್ಟ್ ಮಾಡಿದ್ದಾರೆ ಅಂತ ಹೇಳಿದ್ದೆ ನಾನು ಇಂಟರ್ವ್ಯೂನಲ್ಲಿ. ಸೊ ಡೈರೆಕ್ಟರ್ ವಿಜಯ್ ಸರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಆ ಮಾತನ್ನು ಅವ್ರು ಉಳಿಸ್ಕೊಂಡ್ರು. ಎಲ್ಲೂ ನಿಮಗೆ ಬೋರ್ ಆಗಕ್ಕೆ ಬಿಡಲ್ಲ, ಎಲ್ಲೂ ಆಚೆ ಈಚೆ ಅಲ್ಲಾಡಕ್ಕೆ ಬಿಡಲ್ಲ ಸಿನಿಮಾ. ನೀವು ನೋಡ್ತಾ ನೋಡ್ತಾ ನಿಮಗೆ ಗೊತ್ತಿಲ್ಲದಂಗೆ ಸೀಟ್ ಎಡ್ಜಿಗೆ ಬರ್ತೀರಾ. ಸೊ ಆ ಥರ ಕತೆ ಒಂದು ತಗೊಂಡು ಕ್ಯಾರಿ ಮಾಡಿದ್ದಾರೆ. ಸುದೀಪ್ ಸರ್ ಅಂತೂ ಇದರಲ್ಲಿ ಒಂದು ಪೊಲೀಸ್ ಕಾಪ್ ಆಗಿ ಹೆಂಗೆ ಮಿಂಚಿದ್ದಾರೆ ಅಂದರೆ, ನಾವು ಅದನ್ನು ನೀವು ಸ್ಕ್ರೀನಲ್ಲಿ ನೋಡಿ ಎಂಜಾಯ್ ಮಾಡ್ಬೇಕು. ನಾವು ಹೇಳ್ಬೇಕು ಅಂತಂದರೆ ನಾವು ಅದನ್ನು ಎಷ್ಟು ಎಕ್ಸ್ಪ್ಲೇನ್ ಮಾಡಿದ್ರು ಕಡಿಮೆನೆ. ಸ್ಕ್ರೀನಲ್ಲಿ ನೋಡಿ ಸಿ ನೀವು ಸ್ಕ್ರೀನಲ್ಲಿ ನೋಡ್ತಾ ಇದ್ರೆ ನಿಮ್ಗೆ ಹಬ್ಬ ಆಗುತ್ತೆ ಕಣ್ಣಿಗೆ, ಅಷ್ಟೇ ಎಂಟರ್ಟೈನಿಂಗ್ ಆಗಿದೆ. ಮತ್ತು ಇಡೀ ಫ್ಯಾಮಿಲಿ ಕೂತ್ಕೊಂಡು ಒಂದು ಎಂಟರ್ಟೈನ್ ಮಾಡ್ತಕ್ಕಂಥ ಒಂದು ಸಬ್ಜೆಕ್ಟ್.
ಸ್ಟಾರ್ಟಿಂಗ್ ಎಂಡಿಂಗ್ ವರ್ಗು ಜನ ಕುತ್ಕೊಂಡು ಈ ಫಿಲಮ್ ನೋಡ್ತಾರೆ. ಈ ವರ್ಷದಲ್ಲಿ ಬಂದಿರೋಂಥ ಮೂವಿಲಿ ಇದು ಫಸ್ಟ್ ಕ್ಲಾಸ್ ಮೂವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಏನಕ್ಕಂದ್ರೆ ಸುದೀಪ್ ಅವ್ರ ಆಕ್ಟಿಂಗು ಪ್ಲಸ್ ಪಾಯಿಂಟ್ ಈ ಫಿಲಮಲ್ಲಿ. ಕನ್ನಡ ಇಂಡಸ್ಟ್ರಿಲಿ ಪೊಲೀಸ್ ಕಾಪ್ ರೋಲ್ಗೆ ಸೂಟ್ ಆಗುವಂತ ಒಬ್ಬ ಆಕ್ಟರ್ ಅಂದ್ರೆ ಅದು ಸುದೀಪ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಅವರೆಲ್ಲ ಕನ್ನಡ ಇಂಡಸ್ಟ್ರಿಲಿರೋ ಎಲ್ಲ ಸ್ಟಾರ್ಸ್ಗೂ ಈ ಫಿಲಮು ಸಖತ್ ಇಷ್ಟ ಆಗುತ್ತೆ. ಕನ್ನಡ ಇಂಡಸ್ಟ್ರಿ ಫ್ಯಾನ್ಸ್ಗೂ, ಕನ್ನಡ ಫ್ಯಾನ್ಸ್ಗೂ ಈ ಫಿಲಮ್ ಸೂಪರ್ ಆಗಿ ಇಷ್ಟ ಆಗುತ್ತೆ. ಆ್ಯಂಡ್ ಎಲ್ಲರೂ ಬಂದು ಈ ಫಿಲಮ್ ಥಿಯೇಟ್ರಲ್ಲೇ ಬಂದು ನೋಡಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ.
ಏನು ವಿಡಿಯೋ ಮಾಡಿ ಬ್ರೋ. ನಿಮ್ಗೆ ಬ್ರೋ, ಇವತ್ತು ಕ್ರಿಸ್ಮಸ್ಗೆ ಮ್ಯಾಕ್ಸ್ ಅಂತ ಮೂವಿ ಬಂದೈತೆ. ಇವತ್ತು ಕ್ರಿಸ್ಮಸ್ ಅಲ್ಲ ಬ್ರೋ, ಕ್ರಿಸ್ ಮ್ಯಾಕ್ಸ್. ಏನಕ್ಕಂದ್ರೆ ಒನ್ ಮ್ಯಾನ್ ಶೋ ಕಿಚ್ಚ ಸುದೀಪ್ ಅವ್ರ ಮಾ ಹಳೆ ಕಿಚ್ಚ ಸುದೀಪ್ ಕಾಣಿಸ್ಬಿಡ್ತಾರೆ ನಮ್ಗೆ. ಏಂತಿಕಂದ್ರೆ ಒಂದು ಹೀರೋಯಿನ್ ಇಲ್ದೇನೆ ಅವ್ರ ಮ್ಯಾನರಿಸಮ್ ಅಲ್ಲಿ ಗೆದ್ದಿರೋ ಸಿನಿಮಾ ಇದು. ನಿಮ್ಗೆ ಹಳೆ ಸುದೀಪ್ ಕಾಣಿಸ್ಬಿಡ್ತಾರೆ ಈ ಸಿನಿಮಾದಲ್ಲಿ. ಇನ್ನೊಂದು ಬ್ರೋ, ಒಂದು ನೈಟ್ ಅಲ್ಲಿ ನಡೆದಿರೋ ಸ್ಟೋರಿ ಇದು. ಅದಂತೂ ಬ್ರೋ, ನೀವು ಕೈದಿ ಅಂತ ಒಂದು ತಮಿಳಲ್ಲಿ ಸಿನಿಮಾ ನೋಡಿರ್ತೀರಾ ಕಾರ್ತಿ ಅವ್ರದ್ದು, ಅದನ್ನ ಮೀರ್ಸೋ ಸಿನಿಮಾ ಕನ್ನಡದಲ್ಲಿ ಬಂದೈತೆ ಅಂತ ಎದೆ ತಟ್ಕೊಂಡು ಹೇಳ್ಬೋದು. ಅದನ್ನ ಸುದೀಪ್ ಅವ್ರು ಮಾಡವ್ರೆ. ಇವಾಗ ಸುದೀಪ್ ಅವ್ರು ಎಷ್ಟು ಬ್ಯುಸಿ ಅವ್ರೆ ಅಂತ ಗೊತ್ತು. ಅದ್ರಲ್ಲೂ ಅವ್ರದ್ದು ಏನ್ ಗೊತ್ತಾ ನಮಗ್ ಖುಷಿ ಆಗೋದು, ಎಲ್ಲ ಹೊಸಬ್ರಿಗೂ ಸಪೋರ್ಟ್ ಮಾಡ್ತಾರೆ, ಎಲ್ಲ ಆರ್ಟಿಸ್ಟ್ಗಳಿಗೂ ಸಪೋರ್ಟ್ ಮಾಡ್ತಾರೆ. ಒಂದ್ ಆರ್ಟಿಸ್ಟ್ಗಳನ್ನ ಒಗ್ಗೂಡಿಸ್ಬೇಕಂದ್ರೆ ಆ ಸುದೀಪಿಂದ ಮಾತ್ರ ಸಾಧ್ಯ. ಏಂತಿಕೆ ಅಂತ ಕೇಳಿ, ಮೊನ್ನೆ you I press meet ಇತ್ತು, ಸೆಲೆಬ್ರಿಟಿ ಶೋ ಇತ್ತು. ಅವ್ರ ಮ್ಯಾಕ್ಸ್ ಅಲ್ಲಿ ಎಷ್ಟು ಬ್ಯುಸಿ ಅವ್ರೆ, ಆದ್ರೂ ಬಂದಿದ್ರು. ಆ ತರ ಕಲಾವಿದ ನಮ್ ಕನ್ನಡದಲ್ಲಿ ಇದ್ರು. All all India cutout bro ಅವರು. ಅವ್ರ ಆಕ್ಟಿಂಗ್ ಬಗ್ಗೆ ಮಾತಾಡಂಗೆ ಇಲ್ಲ. ಕೈದಿ ಅಂತ ಒಂದು ಸಿನಿಮಾ ಬಂದಿತ್ತು, ಅದನ್ನ ಮೀರ್ಸೋ ಸಿನಿಮಾ ನಮ್ ಕನ್ನಡದಲ್ಲಿ ಬಂದೈತೆ.
Okay, maxi maximum mass, ಮಾಸಲ್ಲಿ ಮಾಸಿಗೆ boss. ನಿಜವಾಗ್ಲೂ ಎರಡು ವರ್ಷ ಬಿಟ್ಕೊಂಡು ಕಿಚ್ಚ ಸುದೀಪ್ ಸಿನಿಮಾ ನೋಡಿದ್ಕೆ ಹೆವಿ ಫಿದಾ ಆಗ್ಬಿಟ್ಟೆ. ಲಾಸ್ಟ್ ವಿಕ್ರಾಂತ್ ಸಿನಿಮಾ ನೋಡಿ ಖುಷಿಯಾಗಿದ್ದು. ಅದಾದ್ಮೇಲೆ ಈ ಸಿನಿಮಾ ನೋಡ್ಬಿಟ್ಟಂತು ಒಳ್ಳೆ ಥ್ರಿಲ್ಲರ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಥಿಯೇಟರ್ ಫುಲ್ ಬ್ಲಾಸ್ಟ್, ಆ ರೇಂಜ್ ಕೊಟ್ಟವ್ರೆ. ಸುದೀಪ್ ಎಂಟ್ರಿ ಅಂತೂ ಸಿಗರೇಟ್ ಇಟ್ಕೊಂಡು ಬರ್ತಾರಲ್ಲ, ಹಿಂಗ್ ಕೊಡ್ತಾರ ಆ ಸ್ವ್ಯಾಗು, ಅದು ಮಾತ್ರ ಬೇರೆ ಲೆವೆಲ್ ಗುರು. ಯಾಕೆಂದ್ರೆ ಕೇಳಿಸ್ಕೊಳ್ಳೋ ಬಚ್ಚ, ಥಿಯೇಟರ್ಗೆ ಎಂಟ್ರಿ ಕೊಟ್ಟವ್ರೆ ಕಿಚ್ಚ. ನಿಜವಾಗ್ಲೂ ಸಿನಿಮಾ ಸೂಪರ್ ಆಗೈತೆ. ಒಂದೊಂದು ಸೀನ್ಗಳು ಮಾತ್ರ ಯಾಕೆ ಒಂದ್ ಹೇಳ್ಬೇಕು ಅಂತಂದ್ರೆ, ಸಿನಿಮಾದಲ್ಲಿ ತಮಿಳ್ ಪ್ರೊಡ್ಯೂಸರು, ತಮಿಳ್ ಡೈರೆಕ್ಟ್ರು ಅವ್ರು ಬಂದು ಕನ್ನಡ ಸಿನಿಮಾಗೆ ಸುದೀಪ್ ಅಣ್ಣ ಆಫರ್ ಕೊಟ್ಟವ್ರೆ ಅಂತಂದ್ರೆ ಅದಕ್ಕೆ ಹೆಮ್ಮೆ ಪಡ್ಬೇಕಲ್ಲ ನಾವು. ಯಾಕಂದ್ರೆ ಬೇರೆ ಯಾರೋ ಪ್ರೊಡ್ಯೂಸರ್ಗಳಿಗೆ ಅವಕಾಶ ಕೊಟ್ಟು ಇಂಥ ಸಿನಿಮಾ ಮಾಡೋದಕ್ಕೆ ಹ್ಯಾಟ್ಸ್ ಹೇಳ್ಬೇಕು. ಒಂದಂತ ಹೇಳ್ತೀನಿ, ಲಾಸ್ಟ್ ಟೈಮ್ ಯಾರೋ ಒಬ್ಬ ವಿಕ್ರಾಂತ್ ಸಿನಿಮಾ ನೋಡ್ಬಿಟ್ಟು ಸುದೀಪ್ ಅಣ್ಣ ಬಗ್ಗೆ ಹೇಳಿದ, ಎರಡು ಕ್ವಾರ್ಟರ್ ಕುಡ್ಕೊಂಡ್ ಬಂದಿದೆ, ಕುಡಿದಾಗ ಇಳ್ದೋಯ್ತು ಅಂತ. ಚಿನಾ, ಇವತ್ತು ನೀನ್ ಕುಡಿದಂಗೆ ಈ ಬ್ಯಾಕ್ ಸಿನಿಮಾ ನೋಡು, ನಾಲ್ಕು ಕ್ವಾರ್ಟರ್ ಕಿಕ್ಕು ಒಂದೇ ಸಿನಿಮಾದಲ್ಲಿ ನಿಂಗೆ ಏರ್ಬಿಡುತ್ತೆ, ಆ ತರ ಕೊಟ್ಟವ್ರೆ. ನಿಮ್ಗೆ ಹೇಳೋದು ನಾನು ಒಂದೇ ಮಾತು, ನಮ್ಗೆ ಟಕ್ಕರ್ ಕೊಟ್ಟೋದಾರೆಲ್ಲ ಎಲ್ರು ಇದ್ದೀರಾ, ನಿಮ್ಮ ಕುಕ್ಕರ್ ಸಿದೋಗೋವರೆಗೂ ಕುಗ್ತಾ ಇರ್ತೀರಾ, ನಮ್ಗೆ ಮಕ್ಕರ್ ಮಾಡಕ್ಕೆ ಸುಮ್ನೆ ಯಾಕೋ ಬರ್ತೀರಾ, ನಿಖರವಾದ ಬರ ಕಂಡಿದ್ದೀರಾ.
ಆಗುತ್ತೆ ಅಣ್ಣ, ಇನ್ನೊಬ್ರು ಹೇಳ್ತಾರೆ ನಾವ್ ಹಂಗೆ ಆ ಫಿಲಂ ಮಾಡುದು ಈ ಫಿಲಂ ಮಾಡುದು ಅಂತ ಏನೋ ಹೇಳ್ತಾರಲ್ಲ.
ನಿಜವಾದ ಸೂಪರ್ ಆಗೈತೆ.
ಕನ್ನಡ ಫಿಲಂ ಇಂಡಸ್ಟ್ರಿಲಿ ಒಬ್ಬಂಗೆ ನಟಂಗೆ ಒಂದೇ ಫಿಲಂಗೆ ಹದಿಮೂರು ಪ್ರಶಸ್ತಿ ಬಂದ್ರೆ ಈಗ ಫಿಲಂ ಮುಂದೆ ಯಾವ್ದು?